ಬಟ್ ಇದಿಲ್ಲಲ್ಲ, ವಿತೌಟ್ ಗ್ಯಾಸ್ ಅಲ್ಲ.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಹಾಗೂ ಅಕ್ಕ ತಂಗಿಯರೇ, ಮೊದಲನೇದಾಗಿ ನನಗೆ ಒಳ್ಳೆ ಮಧ್ಯಾಹ್ನದ ಉಪಹಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಆದರೂ ಇಷ್ಟೇ, ನಾವು ಬಂದು ಅದು ಹೆಸರಿಗೆ ಟೇಸ್ಟ್ ಅಂತ ಇತ್ತು, ಆದರೆ ಮುಗಿಯೋವರೆಗೂ ಹೊಟ್ಟೆ ತುಂಬ ಆಗಿದೆ. ಒಂದಲ್ಲ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ಫುಡ್ಡು ಒಳ್ಳೆಯ ರೀತಿಯಲ್ಲಿ ಪ್ರಿಪೇರ್ ಮಾಡಿದ್ರಿ. ಇಲ್ಲಿ ಭಾಗವಹಿಸಿರುವಂಥ 28 ಜನ 29 ಜನದ ಎಲ್ಲ ಪದಾರ್ಥಗಳು ತಾವೇನು ಪ್ರಿಪೇರ್ ಮಾಡಿ ಬೆಂಕಿ ಇಲ್ಲದೆ ಊಟ ತಿಂಡಿ ಏನು ತಯಾರು ಮಾಡ್ತಾ ಇದ್ದೀರೋ, ಒಳ್ಳೆಯ ಕಾರ್ಯಕ್ರಮ. ಬಹುಶಃ ಈ ಕಾರ್ಯಕ್ರಮ ನಾನು ಈ ಸಮಿತಿಯವರಿಗೆ ಸುಮಾರು ಕಾರ್ಯಕ್ರಮಗಳನ್ನು ಈ ತನಕ ಮಾಡೋರು ಈ ಸಮಿತಿಯವರಿಂದ. ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದೇನೆಂದರೆ, ಈ ಕಾರ್ಯಕ್ರಮ ಮತ್ತೊಮ್ಮೆ ಒಂದು ದಿವಸ ಮಡಗಿ, ಸಂಜೆ ಹೊತ್ತು ಮಡಗಿ, ನಮಗೂ ಒಳ್ಳೆಯ ಊಟ ಸಿಗ್ತದೆ, ಬೇರೆಯವ್ರಿಗೂ ಇದು ಕಲಿಯೋಕ್ಕೆ ಒಂದು ಪ್ರೋತ್ಸಾಹ. ಬಹುಶಃ ಈ ಒಳ್ಳೆಯ ಕಾರ್ಯಕ್ರಮಕ್ಕೆ ಇಲ್ಲಿ ಸೇರಿರುವ ಜನ ತುಂಬ ಕಮ್ಮಿ ಅಂತ ನಾನಾದ್ರೂ ಭಾವಿಸ್ತೀನಿ. ಯಾಕಂದರೆ ಇದು ಎಕ್ಸ್ಪೋಸ್ ಆಗಬೇಕು. ಇಷ್ಟು ಒಳ್ಳೆ ಕಾರ್ಯಕ್ರಮ, ಇಷ್ಟು ಒಳ್ಳೆ ರೀತಿಯಲ್ಲಿ ತಾವೇನು ಪ್ರಿಪೇರ್ ಮಾಡಿದ್ದೀರಾ, ಅದು ಜನಕ್ಕೆ ಗೊತ್ತಾಗಬೇಕು. ನಾವು ಈ ಕಾಲದಲ್ಲಿ ಸ್ವಿಗ್ಗಿ ಬಂದ ತಕ್ಷಣ, ಝೊಮ್ಯಾಟೊ, ಸ್ವಿಗ್ಗಿ ಅದೆಲ್ಲ ಬಂದ ತಕ್ಷಣ ಅನೇಕ ಮನೆಗಳಲ್ಲಿ ನಾವು ಅಡುಗೆ ಮನೆಗೆ ಬಾಗಿಲು ಹಾಕ್ತಾರೆ.
ನಮ್ ಕೇಳಿದ್ರೆ ನಿಮ್ಮ ಅರಮನೆ ಯಾವುದು ಅಂತ ನಮ್ಗೆಲ್ಲ ಕೇಳಿದಾಗ ನಾವು ಮಹಾರಾಜರ ಅರಮನೆ ಅಂತ ನಾವು ಹೇಳ್ತೀವಿ. ಆದ್ರೆ ಮಹಿಳೆಯವ್ರದ್ದು ಅರಮನೆ ಅದು ಅಡಿಗೆ ಮನೆ. ಅದು ಯಾವ ರೀತಿ ತಾವು ಅದನ್ನು ರೂಪಿಸಿ ಯಾವ ರೀತಿಯಲ್ಲಿ ಅಡಿಗೆ ಮಾಡ್ತೀರೋ ಅದರ ಹಿರಿಮೆ ಮನೆಯವ್ರಿಗೂ ಹಾಗೂ ಬೇರೆಯವ್ರಿಗೂ ಗೊತ್ತಾಗ್ತದೆ. ಒಂದು ಕಾಲ ಇತ್ತು, ಪಕ್ಕದ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ದಾಗ ಇನ್ನೊಂದು ಪಕ್ಕದ ಮನೆ ನಾಲ್ಕೈದು ಮನೆ ದಾಟಿ ಅವ್ರು ಹೇಳ್ಕೊತಾ ಇದ್ರು ಇಂಥದ್ದೇ.